ಎಲ್ಲ ಪ್ರಿಯ ವೀಕ್ಷಕರಿಗೆ ನಮಸ್ಕಾರಗಳು. ಏನಪ್ಪ ವಿಚಾರ ಅಂದರೆ, ಕೆಲವು 3-4 ತಿಂಗಳಿಂದ ಈ ದರ್ಶನ್ ಅವ್ರ ವಿಚಾರ ನೋಡ್ತಾ ಇದ್ದರೆ ಭಾಳ ಬೇಸರ ಆಗುತ್ತೆ. ಯಾಕಂದರೆ ಇವತ್ತು ದರ್ಶನ್ ಅವರಿಗೆ ನಿಜವಾದ ದುಶ್ಮನ್ಗಳು ಯಾರಂದರೆ ಸ್ವಲ್ಪ ಹೇಳ್ತೀನಿ ಕೇಳಿ. ಇದು ಸತ್ಯ, ಇದು ಸುಳ್ಳಂತಲ್ಲ. ನಿಜವಾದ ದರ್ಶನ್ಗೆ ಅವರಿಗೆ ದುಶ್ಮನ್ಗಳು, ನಿಜವಾದ ದುಶ್ಮನ್ಗಳು ಯಾರಪ್ಪ ಅಂದರೆ ಪೊಲೀಸ್ ಅಂತೂ ಅಲ್ಲ. ಯಾಕಂದರೆ ಅವ್ರ ಕರ್ತವ್ಯ ಅವ್ರು ಮಾಡಿದ್ದಾರೆ, ಅವ್ರ ಕೆಲಸ ಅವ್ರು ಮಾಡಿದ್ದಾರೆ, ಅವ್ರ ಕಾನೂನು ಪ್ರಕಾರ ಅವ್ರು ಮಾಡಿದ್ದಾರೆ, ಅವ್ರು ದುಶ್ಮನ್ ಆಗೋಕ್ಕಾಗಲ್ಲ, ಅವ್ರ ಕೆಲಸ ಅದು, ಅದು ಮಾಡಿದ್ದಾರೆ. ನಿಜವಾದ ದುಶ್ಮನಗಳು ನಂಬರ್ 1 ಈ ಮಾಧ್ಯಮಗಳು. ಏನ್ರಿ ಮೀಡಿಯಾದವರು ಅಂತ ಹೇಳಿದ್ರಲ್ಲ, ಈ ಮಾಧ್ಯಮದವರು ನಿಜವಾದ ದುಶ್ಮನಗಳು ನಂಬರ್ 1. ನಂಬರ್ 2 ದುಶ್ಮನಗಳು ಅವರ ಅಭಿಮಾನಿಗಳು, ಅವರ ಫ್ಯಾನ್ಗಳು, ಅವರ ಸೆಲೆಬ್ರಿಟಿಗಳು, ಇವರೇ ಅವ್ರಿಗೆ ನಿಜವಾದ ದುಶ್ಮನಗಳು. ಯಾಕಂದರೆ 3 ತಿಂಗಳ ಮೇಲೆ ಆಯ್ತು ಇವಾಗ ನಾವು ನೋಡ್ತಾ ಇದ್ದೀವಿ, ಯಾರಿಗೂ ಒಬ್ರಿಗೂ ಸಮಾಧಾನ, ತಾಳ್ಮೆ, ಯೋಚನೆ ಮಾಡೋ ಶಕ್ತಿ ಯಾವೊಬ್ಬ ಅಭಿಮಾನಿಗೂ ಕೊಟ್ಟಿಲ್ಲ. ಏನು ಬರೀ ಡಿ ಬಾಸ್ ಎಲ್ಲಿ ಬೇಕಲ್ಲಿ ಹರ್ಕೊಳ್ಳೋದು, ಕುಣ್ಕೊಳ್ಳೋದು, ಏನೇನಕ್ಕೂ ಪ್ರಯೋಜನ ಇಲ್ಲ. ಅವರು ನೋವಲ್ಲಿದ್ದಾರೆ, ಈಗ ಜೈಲಲ್ಲಿ ನೋವಲ್ಲಿದ್ದಾರೆ. ಅಷ್ಟೆಲ್ಲ ನೋವಲ್ಲಿದ್ದರೂ ಕೂಡ, ಅಷ್ಟೆಲ್ಲ ಕಷ್ಟದಲ್ಲಿದ್ದರೂ ಕೂಡ ಇವರು ಅಭಿಮಾನಿಗಳಂತೆ, ಏನು ಅವ್ರು ದೇವರಂತೆ ಸಿನಿಮಾಗಳು, ಹಳೆ ಸಿನಿಮಾಗಳು ರಿಲೀಸ್ ಮಾಡ್ಕೊಂಡು, ಕಿರ್ಚಾಡ್ಕೊಂಡು, ನೋಡ್ಕೊಂಡು, ಕುಣಿದಾಡ್ಕೊಂಡು ಎಂಜಾಯ್ ಮಾಡ್ತಾ ಇದ್ದಾರೆ. ಇವ್ರು ಯಾರಾದರೂ ನಿಜವಾದ ಅಭಿಮಾನಿಗಳು ಅಂತ ಹೇಳ್ತಾರ? ಇವ್ರ ಅಭಿಮಾನಿಗಳು, ಇವರು ಡೋಂಗಿ ಅಭಿಮಾನಿಗಳು ಇವರೆಲ್ಲ. ಅಲ್ಲ ರೀ, ಒಂದು ಸ್ವಲ್ಪನಾದ್ರು ಯೋಚನೆ ಮಾಡೋದು ಬೇಡವಾ? ಪಾಪ ವಯ್ಯ ಒಳಗಡೆ ಕಷ್ಟದಲ್ಲಿ ಏನಪ್ಪ ಯಾಕಪ್ಪ ನಾನು ಮಾಡಿದೆ ಅಂತಂದು ದಿನಾ ಒಂದೊಂದು ಯೋಚನೆ ಮಾಡ್ಕೊಂಡು ಕೂತ್ಕೊಂಡ್ರೆ, ನೀವು ಸಿನಿಮಾ ನೋಡಿರೋವನ್ನೇ ತಿರ್ಗಾ ರಿಲೀಸ್ ಮಾಡ್ಕೊಂಡು ಆ ಥಿಯೇಟ್ರುಗಳಲ್ಲಿ ಹೋಗಿ ಕುಣಿದಾಡ್ಕೊಂಡು ಕಿರ್ಚಾಡ್ಕೊಂಡು ಎಂಜಾಯ್ ಮಾಡ್ತಿರಲ್ರಿ. ನೀವು ನಿಜವಾದ ಅಭಿಮಾನಿಗಳು ಏನ್ರಿ? ಯಾಕ್ರಿ ನಿಮ್ಮ ಬಾಸಲ್ಲಿ ಕಷ್ಟದಲ್ಲಿಲ್ವೇನ್ರಿ? ನಿಮ್ಮನ್ನು ಬಾಸ್ನ ಹೊರಗಡೆ ಬಿಡ್ಸ್ಕೊಂಬರೋಕ್ಕೆ ಪ್ರಯತ್ನ ಮಾಡೋದು ಬೇಡ. ಯಾಕೆ ಪಾಪ ಅವಮ್ಮ ಒಬ್ಬರೇ ಮಾಡ್ಬೇಕಾ? ನೀವೆಲ್ಲ ಎಂಜಾಯ್ ಮಾಡಬೇಕು. ಪಾಪ ಅವಮ್ಮ ಒಬ್ಬರೇ ಪಾಪ ಅಲ್ಲಿಂದ ಇಲ್ಲಿಗೆ ಓಡಾಡ್ಕೊಂಡು ಆ ದುಃಖ. ಲವ್, ನಿಮಗೆಲ್ಲ ಸ್ವಲ್ಪನಾದ್ರೂ ಮಾನವತೆ ಮನುಷ್ಯತ್ವ ಇದೆಯೇನ್ರೋ? ಯಾಕ್ರೋ ಹೆಂಗಳ ಕೋತಿಗಳ ಥರ ಕುಣಿದಾಡ್ತಾ ಇದ್ರು? ಯಾಕ್ರೋ ಕೋತಿಗಳ ಥರ ಕಿರ್ಚಾಡ್ತಾ ಇದ್ರು? ಸ್ವಲ್ಪ ಯೋಚನೆ ಮಾಡ್ರೋ, ಸಮಾಧಾನ ಮಾಡ್ರೋ, ಸಮಾಧಾನ ಮಾಡ್ಕೊಳ್ರೋ. ಅವಮ್ಮ ಸ್ವಲ್ಪ ನೋಡ್ರೋ, ವಿಜಯಲಕ್ಷ್ಮಿ ಮೇಡಮ್ ನೋಡ್ರೋ ಸ್ವಲ್ಪ ಎಷ್ಟು ಕಷ್ಟ ಬೀಳ್ತಾ ಇದೆ ಪಾಪ ಒಂದು ಹೆಣ್ಣು. ಆ ಅಮ್ಮನಿಗೆ ಎಷ್ಟೇ ನೋವು ಕೊಟ್ಟರು ಕೂಡ ನೀವತ್ತು ಆ ಗಂಡನಿಗೋಸ್ಕರ ಹೋರಾಟ ನೋಡ್ರೋ, ನಾಚಿಕೆ ಆಗ್ಬೇಕ್ರೋ ನಿಮಗೆಲ್ಲ. ಈ ಥರ ಸಿನಿಮಾ ನೋಡಿ ಎಂಜಾಯ್ ಮಾಡ್ತಾ ಇದ್ದೀರಲ್ರೋ, ನಿಮಗೆಲ್ಲ ನಾಚಿಕೆ ಆಗ್ಬೇಕಂಡ್ರೋ. ಪಾಪ ಅವಮ್ಮ ಯಾವ ಒಂದು ಮಾಧ್ಯಮದ ಹತ್ರ ಮಾತಾಡ್ದಂಗೆ ಇವತ್ತು ತನ್ನ ಗಂಡನ್ನ ಯಾವ ರೀತಿ ಬಿಡಿಸ್ಕೊಂಬರ್ಬೇಕು, ಯಾವ ರೀತಿ ಬೇಲ್ಗೆ ಅಪ್ಲೈ ಮಾಡ್ಬೇಕಂತಂದು ಹೇಳಿ ಕಷ್ಟ ಬಿದ್ದು ಇವತ್ತು ಬೆಂಗಳೂರಿಂದ ಬಳ್ಳಾರಿಗೆ ಓಡಾಡಂಗೆ ಮಾಡ್ರಲ್ರೋ ನೀವೆಲ್ಲ.
ಮಾಧ್ಯಮದವರು ಅಭಿಮಾನಿಗಳು ಸೇರ್ಕೊಂಡ್ರು. ನೀವೇ ಕಂಡ್ರು ನಿಜವಾದ ದುಶ್ಮನ್ಗಳು ಅವರಿಗೆಲ್ಲ. ಸತ್ಯವಾಗಿ ಹೇಳ್ತೀನಿ ಕಂಡ್ರು, ನೀವೇ ನಿಜವಾದ ದುಶ್ಮನ್ಗಳು ದರ್ಶನ್ ಅವರಿಗೆ. ಯಾಕಂದರೆ ಒಂದು ಸ್ವಲ್ಪ ಕರುಣೆ ಅನ್ನೋದಿಲ್ವ ನಿಮಗೆ? ನಿಜವಾದ ದುಶ್ಮನ್ಗಳು ಆಗಬೇಕಾಗಿರೋದು ರೇಣುಕಸ್ವಾಮಿ ತಂದೆಯವರು. ಯಾಕಂದರೆ ಮಗನ್ನ ಕಳ್ಕೊಂಡು ಮತ್ತು ಅವಮ್ಮ ಗಂಡನ ಕಳ್ಕೊಂಡು ಅವರು ರಚ್ಕೊಳ್ಬೇಕಾಗಿರೋದು. ನೀವೆಲ್ಲರೂ ರಚ್ಕೊಳ್ಬೇಕಾಗಿರೋದು ಅವರು. ನೀವು ಸಮಾಧಾನ ಬೇಕು, ನಿಮಗೆ ತಾಳ್ಮೆ ಇರಬೇಕು, ನಿಮಗೆ ಶಾಂತಿಯಿಂದ ಇರೋದು ಕಲ್ತ್ಕೋಬೇಕು. ನೀವು ಕುಣಿದಾಡೋದಲ್ಲ, ಕಿರ್ಚಾಡೋದಲ್ಲ, ಬಾಯ್ ಬಡ್ಕೊಳ್ಳೋದಲ್ಲ, ಬಾಸ್ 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 ಅಂತ ಬಾಯ್ ಬಡ್ಕೊಂಬಿಟ್ರೆ ಬರೋದಿಲ್ಲ. ಸ್ವಲ್ಪ ನಿಜವಾಗ್ಲೂ ನೀವು ಅವರ ಅಭಿಮಾನಿಗಳಾಗಿದ್ದರೆ ಸ್ವಲ್ಪ ದಿನ ತಾಳ್ಮೆಯಿಂದಿರಿ, ಸಮಾಧಾನದಿಂದಿರಿ. ಹೊರಗಡೆ ಬರ್ತಾರೆ, ಎಲ್ಲೂ ಹೋಗಲ್ಲ, ಹೊರಗಡೆ ಬರ್ತಾರೆ. ಅವ್ರು ಮಾಡಿರೋದೇನು ನಾವೇನು ಸರಿ ಅಂತ ಹೇಳ್ತಾ ಇಲ್ಲ. ಅವ್ರು ಮಾಡಿರೋದು ತಪ್ಪಿದೆ, ಅದಕ್ಕೆ ಶಿಕ್ಷೆ ಇದೆ, ಕಾನೂನಿದೆ, ಅದ್ರ ಪ್ರಕಾರ ಹೋರಾಟ ಮಾಡಿ ಹೊರಗಡೆ ಬರ್ತಾರೆ. ನೀವು ಒಳ್ಳೆ ಕೋತ್ಗಳು ಥರ, ಕತ್ತೆಗಳು ಥರ ಕಿರ್ಚಾಡೋದು ಪರ್ಚಾಡೋದು ನಿಲ್ಲಿಸಿ ಸ್ವಲ್ಪ ವಿಜಯಲಕ್ಷ್ಮಿ ಮೇಡಮ್ ಅವ್ರಿಗೆ ಸಪೋರ್ಟ್ ಮಾಡಿ. ನಾನು ವಿಜಯಲಕ್ಷ್ಮಿ ಮೇಡಮ್ ಅವ್ರನ್ನ ತುಂಬ ಗೌರವಿಸ್ತೀನಿ. ಯಾಕಂದರೆ ಆ ಒಬ್ಬ ಹೆಣ್ಮಗು ನಿಜವಾಗ್ಲೂ ನಿಮಗೆ ಮಾನವತೆ ಮನುಷ್ಯತ್ವ ಇದ್ದರೆ ಆ ಹೆಣ್ಮಗುಗೆ ಗೌರವ ಕೊಡಿ. ಯಾಕಂದರೆ ಆ ಹೆಣ್ಮಗುಗೆ ಇದೇ ದರ್ಶನ್ ಅವರು ಎಷ್ಟೇ ಕಷ್ಟ ಕೊಟ್ಟರು, ಎಷ್ಟೇ ತೊಂದರೆ ಕೊಟ್ಟರು ಇವತ್ತು ಆ ಹೆಣ್ಮಗು ಬಿಡ್ಸ್ಕೊಂಬರೋಕ್ಕೆ ಎಷ್ಟು ಹೋರಾಟ ಮಾಡ್ತಾಯಿದ್ದಾರೆ. ನಿಮ್ಮ ಅಭಿಮಾನಿಗಳು ನಿಮಗೆಲ್ಲ ನಾಚಿಕಾಗ್ಬೇಕು. ನೀವೆಂಥ ತುಕಲಿ ಅಭಿಮಾನಿಗಳು. ನಿಜವಾಗ್ಲೂ ನಾನೇನಾರು ಡಿ ಬಾಸ್ ಅಭಿಮಾನಿ ಆಗಿದ್ದರೆ ನಿಜವಾಗ್ಲೂ ನಾನು ಈ ಥರ ಕಿರ್ಚಾಡೋದು ಪರ್ಚಾಡೋದೆಲ್ಲ ಮಾಡ್ತಾ ಇರಲಿಲ್ಲ. ಬೇಜಾರು ಮಾಡ್ಕೊಂಡು ಒಂದು ಹೊತ್ತು ಅವ್ರಿಗೋಸ್ಕರ ಒಂದು ಹೊತ್ತು ಊಟ ಬಿಟ್ಟು ನಾನು ಶಾಂತಿಯಿಂದ ಇರ್ತಾಯಿದ್ದೆ, ಜೀವನ ಕಳೀತಾ ಇದ್ದೆ. ಆದರೆ ನಾನು ನಿಜವಾಗ್ಲೂ ಯಾರ ಅಭಿಮಾನಿ ಅಲ್ಲ, ನನ್ನ ತಂದೆ ತಾಯಿಗೆ ಮಾತ್ರ ನನ್ನ ಅಭಿಮಾನಿ. ಆಮೇಲೆ ಹೊರಗಡೆ ಅದು ಫಸ್ಟು ತಂದೆ ತಾಯಿಗೆ ನಾವು ಗೌರವ ಕೊಡಬೇಕು. ಅವ್ರು ನಮಗೆ ಜನ್ಮ ಕೊಟ್ಟಿದ್ದಾರೆ, ಅವ್ರು ನಮಗೆ ಬದುಕು ಕೊಟ್ಟಿದ್ದಾರೆ, ಅವ್ರು ನಮಗೆ ಜೀವನ ಕೊಟ್ಟಿದ್ದಾರೆ. ಅವ್ರಿಗೆ ಫಸ್ಟ್ ಅಭಿಮಾನಿ ಆಗಿ ಆಮೇಲೆ ಬೇರೆ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ನೀವು ಇನ್ನು ಮುಂದೆ ಆದ್ರೂ ಬುದ್ಧಿ ಕಲೀರಿ, ಇನ್ನು ಮುಂದೆ ಆದರೂ ಒಳ್ಳೆ ಮನುಷ್ಯರಾಗಿ, ಇನ್ನು ಮುಂದೆ ಆದರೂ ಒಳ್ಳೆ ಅಭಿಮಾನಿಗಳಾಗಿ, ನಿಜವಾಗ್ಲೂ ಇನ್ನು ಮುಂದೆ ಆದರೂ ಕೂಡ ವಿಜಯಲಕ್ಷ್ಮಿ ಮೇಡಮ್ ಅವ್ರಿಗೆ ಸಪೋರ್ಟ್ ಮಾಡಿ. ಇಲ್ಲಾಂದರೆ ಎಲ್ಲ ಮುಚ್ಕೊಂಡು ಸುಮ್ಮನೆ ಮನೆಗೆ ಬಿಡಿ ಅವ್ರು ಬರೋವರೆಗೂ. ಆಮೇಲೆ ಕಿರ್ಚಾಡುವಂತ್ರಿ, ಆಮೇಲೆ ಬಾಯ್ ಬಡ್ಕವಂತ್ರಿ, ಆಮೇಲೆ ಹೋರಾಟ ಮಾಡುವಂತ್ರಿ, ಆಮೇಲೆ ಬೇಕಾದಷ್ಟು ಇದ್ದೇವೆ, ನೀವು ಆಮೇಲೆ ಮಾಡ್ಕೋವಂತ್ರಿ. ಅಷ್ಟೊತ್ತಿಗೆ ನೀವೇನೇ ಏನಾಗ್ತಿರೋ ಅನ್ನೋದು ಗೊತ್ತಿಲ್ಲ. ನೀವು ಈ ಥರ ಕುಡ್ದಾಡ್ತಾ ಇದ್ದರೆ ಬೇಡ, ಶಾಂತಿಯಿಂದ ಇರಿ ಅಂತ ನಿಮ್ಮನ್ನು ಕೇಳ್ಕೊತ ಇದ್ದೇನೆ ಅಷ್ಟೇ. ನಿಮ್ಮ ಥರ ಇವತ್ತು ನೋಡಿ ಮಗನ ಕಳ್ಕೊಂಡು ಅವ್ರು ರೊಚ್ಚಿಗೆ ತಳ್ಬೇಕಾಗಿತ್ತು, ಆದರೆ ಶಾಂತಿಯಿಂದ ಇದ್ದಾರೆ. ಯಾಕಂದರೆ ಕಾನೂನಿಗೆ ಗೌರವ ಕೊಡ್ತಾ ಇದ್ದಾರೆ. ಆದರೆ ನೀವು ಕೊಪ್ಪಿ ಮುಂಡೆತ್ತು, ನೀವು ಯಾರೂ ಕಾನೂನಿಗೆ ಗೌರವನೇ ಕೊಡ್ತಾ ಇಲ್ಲ, ನೀವು ಕಾನೂನಿಗೆ ಬೆಲೆನೇ ಕೊಡ್ತಾ ಇಲ್ಲ. ನೀವು ಹೋಗಲಿ ಕಾನೂನಿಗೆ ಅಟ್ಲೀಸ್ಟ್ ವಿಜಯಲಕ್ಷ್ಮಿಗಾದರೂ ಬೆಲೆ ಕೊಟ್ಟು ಶಾಂತಿಯಿಂದ ಸಂಯಮದಿಂದ ಇರೋದು ಕಲ್ತ್ಕೊಳ್ರೋ. ನೀವು ಯಾವಾಗ ಬುದ್ಧಿ ಕಲಿಯೋದು? ಅವ್ರಂಗೆ ಆಡಿದ್ರೆ ನೀವು ಎಲ್ಲ ಒಳಗಡೆ ಹೋಗ್ಬಿಡ್ತೀರ. ಅರ್ಥ ಮಾಡ್ಕೊಳ್ಳಿ, ಒಳ್ಳೇದಾಗಲಿ, ಬದಲಾವಣೆ ಆಗಿ ಅಂತ ಕೇಳ್ಕೊತ ಇದೀನಿ. ಆದರೆ ಬದಲಾವಣೆ ಆಗ್ತಿರೋ ಬಿಡ್ತಿರೋ ಗೊತ್ತಿಲ್ಲ. ಎಲ್ಲರಿಗೂ ಒಳ್ಳೇದಾಗಲಿ, ಅವ್ರಿಗೂ ಒಳ್ಳೇದಾಗಲಿ, ಅವರು ಕೂಡ ಈಚೆ ಕಡೆ ಬರಲಿ ಅಂತ ಕೇಳ್ಕೊತ ಇದೀನಿ. ವಿಜಯಲಕ್ಷ್ಮಿ ಮೇಡಮ್ ಅವ್ರಿಗೆ ಒಳ್ಳೇದಾಗಲಿ, ಕಾನೂನು ಪ್ರಕಾರ ಹೋರಾಟ ಮಾಡಿ, ಕಾನೂನಿದೆ, ಕಾನೂನಿಗೆ ತಲೆಬಾಗಿ ಅಂತ ಕೇಳ್ಕೊತ ಇದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.